ಕುಮಟಾ ಪಟ್ಟಣದ ಹಳೆ ಹೆರವಟ್ಟಾದ ಶ್ರೀ ಸಾಣಿಯಮ್ಮ ದೇವಸ್ಥಾನದಲ್ಲಿ ಸಾರ್ವಜನಿಕ ಸತ್ಯನಾರಾಯಣ ಪೂಜೆ ಹಾಗೂ ಮಕ್ಕಳ ಪೂಜೆ ಶ್ರದ್ಧಾಭಕ್ತಿಯಿಂದ ಸಂಪನ್ನಗೊಂಡಿತು.
ಕುಮಟಾ ಪಟ್ಟಣದ ಹಳೆ ಹೆರವಟ್ಟಾದಲ್ಲಿ ದಕ್ಷಿಣಾಭಿಮುಖವಾಗಿ ನೆಲೆಸಿರುವ ಶ್ರೀ ಸಾಣಿಯಮ್ಮ ದೇವಸ್ಥಾನದಲ್ಲಿ ನವರಾತ್ರಿ ಉತ್ಸವ ವಿಜೃಂಭಣೆಯಿಂದ ಸಂಪನ್ನಗೊಂಡಿತು. ನವರಾತ್ರಿಯ ಮೊದಲ ದಿನದಿಂದ ಆರಂಭವಾದ ಉತ್ಸವ ಬುಧವಾರ ಮಕ್ಕಳ ಪೂಜೆಯೊಂದಿಗೆ ಸಂಪನ್ನಗೊಂಡಿತು. ಮಕ್ಕಳ ಪೂಜೆ ನಿಮಿತ್ತ ಹೊರೆಗಾಣಿಕೆಯನ್ನು ಹೊತ್ತ ಮಕ್ಕಳು ಚಂಡೆ ವಾದ್ಯಗಳೊಂದಿಗೆ ಹೆರವಟ್ಟ ಶಾಲೆ ಬಳಿ ಅಶ್ವತ್ಥಕಟ್ಟೆಯಿಂದ ದೇವಸ್ಥಾನದವರೆಗೂ ಮೆರವಣಿಗೆಯಲ್ಲಿ ಬಂದು ಶ್ರೀದೇವಿಗೆ ಹೊರೆಗಾಣಿಕೆ ಅರ್ಪಿಸಿದರು. ಬಳಿಕ ನಡೆದ ಸಾರ್ವಜನಿಕ ಸತ್ಯನಾರಾಯಣ ಪೂಜೆಯಲ್ಲಿ ಮಕ್ಕಳ ಪೂಜೆಯ ಯಜಮಾನ ದೇವಪ್ಪ ಹನುಮಂತ ನಾಯ್ಕ ಮತ್ತು ಭಾಗೀರಥಿ ನಾಯ್ಕ ದಂಪತಿ ಕುಳಿತು ವ್ರತದ ವಿಧಿವಿಧಾನಗಳನ್ನು ವೈದಿಕರ ಮುಖೇನ ನೆರವೇರಿಸಿದರು. ಬಳಿಕ ಮುತ್ತೈದೆಯರು ಅರಿಶಿಣ ಕುಂಕುಮವನ್ನ ಕೆಲಸಕ್ಕೆ ಹಾಕಿ ಪ್ರಾರ್ಥನೆ ಸಲ್ಲಿಸಿದರು. ಶ್ರೀ ಸಾಣಿಯಮ್ಮ ದೇವಿಗೆ ಮಹಾಮಂಗಳಾರತಿ ನೆರವೇರಿಸಿ ಅನ್ನ ಸಂತರ್ಪಣೆ ನಡೆಸಿದರು. ಸಾವಿರಾರು ಭಕ್ತರು ಪ್ರಸಾದ ಭೋಜನ ಸೇವಿಸಿ ದೇವಿ ಕೃಪೆಗೆ ಪಾತ್ರರಾದರು. ಸಂಜೆ ಗುಡಾಳದ ಗೌಡ ಸಮಾಜದ ಯುವಕರಿಂದ ಭಜನಾ ಕಾರ್ಯಕ್ರಮ ನಡೆಯಿತು. ರಾತ್ರಿ ಮಕ್ಕಳ ಪೂಜೆ ನಿಮಿತ್ತ ದೇವಿಯನ್ನು ಪುಷ್ಪಗಳಿಂದ ಶೃಂಗರಿಸಿ ವಿಶೇಷ ಪೂಜೆ ಸಲ್ಲಿಸಲಾಯಿತು. ಮಹಾಮಂಗಳಾರತಿ ಬಳಿಕ ತೀರ್ಥ ಪ್ರಸಾದ ವಿತರಣೆ ನಡೆಯಿತು. ಈ ಮಕ್ಕಳ ಪೂಜೆ ಬಗ್ಗೆ ಕೆನರಾ ಪ್ಲಸ್ ವಾಹಿನಿ ಜೊತೆ ಮಾತನಾಡಿದ ದೇವಸ್ಥಾನದ ಅರ್ಚಕ ಗುರುನಾಥ್ ಗುನ್ಗಾ ಅವರು, ನವರಾತ್ರಿ ಉತ್ಸವದ ಕೊನೆಯ ಪೂಜೆಯಾಗಿ ಕಳೆದ 75 ವರ್ಷಗಳಿಂದ ಈ ಮಕ್ಕಳ ಪೂಜೆಯನ್ನು ದೇವಸ್ಥಾನದಲ್ಲಿ ನಡೆಸಿಕೊಂಡು ಬಂದಿದ್ದೇವೆ. ದೇವಿಗೆ ಮಕ್ಕಳೆಂದರೆ ಎಲ್ಲಿಲ್ಲದ ಪ್ರೀತಿ. ಮಕ್ಕಳ ಸಕಲ ಬಾಧೆಯನ್ನ ಪರಿಹರಿಸುವ ತಾಯಿಯಾದ ಶ್ರೀ ಸಾಣಿಯಮ್ಮನಿಗೆ ಮಕ್ಕಳ ಪೂಜೆಯ ದಿನದಂದು ವಿಶೇಷ ಪೂಜೆ ಸಲ್ಲಿಸಿ ಅನ್ನ ಸಂತರ್ಪಣೆ ನೆರವೇರಿಸಲಾಗಿದೆ. ಕಳೆದ 25 ವರ್ಷಗಳಿಂದ ಸಾರ್ವಜನಿಕ ಸತ್ಯನಾರಾಯಣ ಪೂಜೆಯನ್ನು ಕೂಡ ನೆರವೇರಿಸುತ್ತಾ ಬಂದಿದ್ದೇವೆ. ಎಲ್ಲ ಸದ್ಭಕ್ತರ ಸಹಕಾರದಿಂದ ಮತ್ತು ದೇವಿಯ ಕೃಪೆಯಿಂದ ಈ ಎಲ್ಲ ಧಾರ್ಮಿಕ ಕಾರ್ಯಕ್ರಮ ಸಾಂಗವಾಗಿ ನೆರವೇರಲಿದೆ ಎಂದು ತಿಳಿಸಿದರು.
ಪರಮೇಶ್ವರಿ ಸಾಣಿಯಮ್ಮನನ್ನು ವಂದಿಸುತ್ತಾ ಇವತ್ತಿನ ಈ ಕಾರ್ಯಕ್ರಮದ ವಿಷಯದ ಬಗ್ಗೆ ವಿನಂತಿ ಮಾಡಿಕೊಂಡು ಮಾಡುವಂತೆಯ ಈ ಮಕ್ಕಳ ಪೂಜೆಯನ್ನು, ನವರಾತ್ರಿಯ ಕೊನೆಯ ಪೂಜೆ ಮಕ್ಕಳ ಪೂಜೆ ಈಗ 75 ವರ್ಷದವರೆಗೂ ಮಾಡ್ತಾ ಬಂದಂಥದ್ದರೆ, ಈ 25 ವರ್ಷದಿಂದ ಈ ಸಾರ್ವಜನಿಕ ಸಂತರ್ಪಣೆ ಮತ್ತು ಸತ್ಯನಾರಾಯಣ ವ್ರತ ಇದನ್ನು ಚಾಲೂ ಮಾಡ್ತಾ ನಡೆಸಿಕೊಳ್ತಾ ಬಂದಂಥದ್ದು. ಭಕ್ತಾದಿಗಳಿಗೆ ಪೂರ್ವ ಹೃದಯದಿಂದ ಸಹಕಾರ ಕೊಟ್ಟು ಈ ಕಾರ್ಯಕ್ರಮ ಏನಿದೆ ನಡೆಸಿಕೊಂಡು ಬಂದಂತಾದರೆ, ಅದರಿಂದ ದೇವಿ ಮತ್ತು ಸತ್ಯನಾರಾಯಣ ಸ್ವಾಮಿ ಎಲ್ಲರಿಗೂ ಕಾಪಾಡಿ ಈ ಸೇವೆಯನ್ನು ನಿರಂತರವಾಗಿ ನಡೆಯಲಿ ಅಂತೇಳಿ ಮಕ್ಕಳ ಪೂಜಾ ಸೇವಾ ಸಮಿತಿಯವರು, ಆಡಳಿತ ಮಂಡಳಿಯವರು, ಭಜಕರು ಎಲ್ಲವೂ ಇದರಲ್ಲಿ ವಿನಂತಿ ಮಾಡಿಕೊಳ್ತಾ ಇದ್ದೇವೆ.
ಈ ಸಂದರ್ಭದಲ್ಲಿ ದೇವಸ್ಥಾನದ ಆಡಳಿತ ಮಂಡಳಿ ಸಮಿತಿಯ ಅಧ್ಯಕ್ಷ ನಾಗಪ್ಪಗೌಡ, ಕಾರ್ಯದರ್ಶಿ ಭಗವಾನ್ ನಾಯ್ಕ್, ಖಜಾಂಚಿ ಗಜು ನಾಯ್ಕ್, ಮಕ್ಕಳ ಪೂಜೆಯ ಯಜಮಾನ ದೇವಪ್ಪ ಹನುಮಂತ ನಾಯ್ಕ್, ಆಡಳಿತ ಸಮಿತಿಯವರು ಇತರರು ಇದ್ದರು. Canara plus news, Kumta.